ನನ್ನ ಹೆಸರು ಶ್ವೇತಾ. ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ಸಚೇತನ ಕಾರ್ಯಕ್ರಮ ಈದ್ ಮಿಲಾದ್ ಬಗ್ಗೆ ಮಾಹಿತಿ. ರಂಜಾನ್ ಎಂದರೇನು? ರಂಜಾನ್ ಇಸ್ಲಾಮಿಕ್ ಕ್ಯಾಲೆಂಡರ್ನ ಒಂಬತ್ತನೇ ತಿಂಗಳು. ಅಲ್ಲಾಹನು ಗೇಬ್ರಿಯಲ ದೇವದೂತನ ಮೂಲಕ ಇಸ್ಲಾಂನ ಪವಿತ್ರ ಗ್ರಂಥವಾದ ಕುರಾನ್ನ ಮೊದಲ ಪದ್ಯಗಳನ್ನು ಮೊಹಮ್ಮದ್ ಎಂಬ ಕಾರವಾನ ವ್ಯಾಪಾರಿಗೆ ಬಹಿರಂಗಪಡಿಸಿದ ಸಮಯವನ್ನು ಗೌರವಿಸುವ ಪವಿತ್ರ ಗ್ರಂಥವನ್ನು ತಿಂಗಳನ್ನು ಎಂದು ಪರಿಗಣಿಸಲಾಗಿದೆ.
ನನ್ನ ಹೆಸರು ವರ್ಷ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ವರ್ಷ ರಂಜಾನ್ ಹಬ್ಬವು ಫೆಬ್ರವರಿ ಇಪ್ಪತ್ತೆಂಟು ಶುಕ್ರವಾರ ಸೂರ್ಯಾಸ್ತಮವಾದ ಸಮಯದಲ್ಲಿ ಪ್ರಾರಂಭವಾಗಿದೆ. ಮಾರ್ಚ್ ಮೂವತ್ತು ಭಾನುವಾರ ಸೂರ್ಯಾಸ್ತಮವಾದ ಬ ಸಮಯದಲ್ಲಿ ಕೊನೆಗೊಳ್ಳುವ ನಿರೀ ನಿರೀಕ್ಷೆಯಿಂದ ರಂಜ್ ರಂಜಾನ್ ಕೊನೆಯ ಕೊನೆಯ ಸಂಜೆ ಈದ್ ಅಲ್ ಫಿತರ್ ಎಂಬ ಆಚರಣೆಯನ್ನು ಒಳಗೊಳ್ಳುತ್ತದೆ. ಆಗ ಸಂಪ್ರದಾಯ ಒಂದು ತಿಂಗಳ ಉಪವಾಸ ಹಬ್ಬದೊಂದಿಗೆ ಕೊನೆಗೊಳ್ಳುತ್ತದೆ.
ನನ್ನ ಹೆಸರು ಸಿಂಚನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ರಂಜಾನ್ ಸಂಪ್ರದಾಯಗಳು ಪ್ರೌಢಾವಸ್ಥೆಯಿಂದ ಆರಂಭಗೊಂಡು ಎಲ್ಲ ಮುಸ್ಲಿಮರು ರಂಜಾನ್ನ ವಿಶಿಷ್ಟ ಲಕ್ಷಣವಾದ ಒಂದು ತಿಂಗಳ ಕಾಲ ಮುಂಜಾನೆಯಿಂದ ಸೂರ್ಯಾಸ್ತದವರೆಗೆ ಉಪವಾಸ ಮಾಡುತ್ತಾರೆ. ಉಪವಾಸವು ದೇಹವನ್ನು ಶುದ್ಧೀಕರಿಸುತ್ತದೆ ಮತ್ತು ಈ ಪದ್ಧತಿಯು ಬಡವರ ದುಃಖವನ್ನು ನೆನಪಿಸುತ್ತದೆ ಎಂದು ಮುಸ್ಲಿಮರು ನಂಬುತ್ತಾರೆ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಧನ್ಯ.